ದೇಶ
ಈಗ ಪಾಪ ಅವ್ರ ಈಗ ಆಯ್ತು, ಈಗ ನಮ್ಗೆ ಅರ್ಗನ್ ಜ್ಞಾನೇಂದ್ರ ಪಾಪ ತೊಂದರೆ ಆಗಿತ್ತು.
ನೋಡಿ, ವಿರೋಧ ಪಕ್ಷದಲ್ಲಿ ಇದ್ಬಿಟ್ಟು ಯಾರು ಗಲಾಟೆ ಮಾಡಿದ್ದಾರೆ, ಸಂವಿಧಾನ ಬಾಹಿರ ಕೆಲಸ ಮಾಡಿದ್ದಾರೆ, ಅವ್ರನ್ನ ಕಾನೂನು ಪ್ರಕಾರ ಕ್ರಮ ತಗೊಳ್ಳಿ.
ತುರ್ತು ಪರಿಸ್ಥಿತಿ ಜೈಲಿಗೆ ಹೋಗಿದ್ದಾರೆ. ಹಾಜಿ ಮಸ್ತಾನ್ ಹಾಕ್ಬೇಕಾದ್ರೆ, ಹಾಜಿ ಮಸ್ತಾನ್ ಒಳಗೆ ಹಾಕ್ಬೇಕಾದ್ರೆ ತುರ್ತು ಪರಿಸ್ಥಿತಿ ಬೇಕಿತ್ತು.
ನೋಡ್ರಿ,
ಹಾಜಿ ಮಸ್ತಾನ್ ಒಳಗೆ ಹಾಕ್ಬೇಕಾದ್ರೆ ತುರ್ತು ಪರಿಸ್ಥಿತಿ ಅನಿವಾರ್ಯತೆ ಇತ್ತು.
ಈಗ
3 ವರ್ಷ ನೀವು ಆಡಳಿತದಲ್ಲಿ ಇದ್ರಲ್ಲ.
ಈಗ
ಇವರು ವಾಜಪೇಯಿ
ಜಾರ್ಜ್ ಫರ್ನಾಂಡಿಸ್ ಅಂತ ಹಿರಿಯರು ಜೈಲಿಗೆ ಹೋಗಿದ್ದಾರೆ.
ಏನು ಶಿಕ್ಷೆ ಕೊಟ್ಟಿದ್ದೀರಾ?
ಹಾಜಿ ಮಸ್ತಾನ್ ಉಲ್ಲೇಖ ಮಾಡ್ತೀರಂತ ಹೇಳಿದ್ರೆ
ಈಗ
ಜನ
HARISH POONJA ನಿಮ್ಮಂತ ಗೂಂಡ.
ಆಯ್ತು.
ಹೆಸರು
ಆಯ್ತು,
80ನೇ ಇಸ್ವಿಯಲ್ಲಿ ಇಂದಿರಾ ಗಾಂಧಿ ಅವರು ಪ್ರಧಾನಿ ಮಾಡಿದ್ರು ಜನ.
ಇನ್ಯಾರಿಗೆ ಅವಕಾಶ ಸಿಗುತ್ತೆ?
ನೀವು ಹೇಳ್ದಂಗೆಲ್ಲ ಆಗೋದಿಲ್ಲ. ನೀವು 4 ಜನ ಇದ್ರೆ ಏನ್ ಬೇಕಾದ್ರೂ ಹೇಳ್ಬೋದಾ?
ಸಂವಿಧಾನ
ನೀವು ಸಂವಿಧಾನಕ್ಕೆ ವಿರುದ್ಧವಾಗಿ ಸಂವಿಧಾನನೇ ಇರಬಾರ್ದು.
ಈ ದೇಶದ ಕ್ಷಮೆ ಕೇಳಬೇಕು. ಈ ದೇಶದ ಜನರ ಕ್ಷಮೆ ಕೇಳಬೇಕಾಗಿದೆ ಕಾಂಗ್ರೆಸ್.
ನೀವು ಸಂವಿಧಾನವನ್ನೇ
ಆಯ್ತು, ಈಗ
ಚಾರ್ಜ್ ತಗೋಬಾರ್ದು ಹೇಳಿದ್ರಲ್ಲ, ಬಂದಿದ್ದಾರೆ ಸಂವಿಧಾನ.
ಮಂತ್ರಿಗಳೇ ಮಂತ್ರಿಗಳೇ
ಈಗ ಸಂವಿಧಾನ ಹೊಗಳ್ತೀರಾ ನೀವು?
ತುರ್ತು ಪರಿಸ್ಥಿತಿ ಬಂದು ಅದಾದ ಮೇಲೆ ಮತ್ತೆ ಇಂದಿರಾ ಗಾಂಧಿ ಆಡಳಿತ ಮಾಡಿ, ಈಗಾಗಲೇ ನಮ್ಮ ಉಪಮುಖ್ಯಮಂತ್ರಿಗಳು ಹೇಳಿದಾಗೆ ಸನ್ಮಾನ್ಯ ಅಧ್ಯಕ್ಷ, ಯಾವ
ಭರತ್, ಆಯ್ತು ಕೂತ್ಕೊಳ್ಳಿ. ರಾಮಮೂರ್ತಿ ಕೂತ್ಕೊಳ್ಳಿ ನೀವು.
ಏನಾಯ್ತು?
ನೀವು ಸಣ್ಣ ಮಕ್ಕಳಾಗಿ
ಏನು ಇಂದಿರಾ ಗಾಂಧಿ ಇಂದಿರಾ ಗಾಂಧಿ ಯಾವ ರೀತಿ ಗುಂಡ ಅಂತಾರೆ?
ಯಾವ ರೀತಿ ಗುಂಡ
ಇಂದಿರಾ ಗಾಂಧಿ ಅವರು ದೇಶಕ್ಕಾಗಿ ಪ್ರಾಣ ಕಳೆದಿದ್ದಾರೆ.
ಯಾವ ರೀತಿ ಗುಂಡ ಅಂತಾರೆ? ಈ ಸ್ಥಾನದಲ್ಲಿ
ಇಂದಿರಾ ಗಾಂಧಿ ತ್ಯಾಗದ ಬಗ್ಗೆ ಹೇಳಿದ್ರೆ, ರಾಜೀವ್ ಗಾಂಧಿ ತ್ಯಾಗದ ಬಗ್ಗೆ ಹೇಳಿದ್ರೆ, ಅಷ್ಟಾಗಿ ಇವ್ರು ಇನ್ನು
ಆಯ್ತು, ಮಾತಾಡ್ತಾರೆ ಅವ್ರೆ. ಯಾರ್ದು ಒಬ್ರು ಮಾತಾಡಿ, ಒಬ್ರು ಮಾತಾಡಿ.
ರಾಜೇಗೌಡರು ಹೇಳಿದ್ದು.
ರವಿ, ರವಿ ಕೂತ್ಕೊಳ್ಳಿ, ರವಿ ಕೂತ್ಕೊಳ್ಳಿ ನೀವು. ಆಯ್ತು, ಅವ್ರ ವಿಚಾರ ನೀವು ಕೂತ್ಕೊಳ್ಳಿ ಈಗ. ಆಯ್ತು, ಒಬ್ರು ಮಾತಾಡಿ, ಒಬ್ರು ಮಾತಾಡಿ, ಒಬ್ರು ಮಾತಾಡಿ, ಒಬ್ರು ಮಾತಾಡಿ.
HARISH POONJA ಅವರನ್ನ ಗೂಂಡ ಅಂತ ಕರೆದಿದ್ದಾರೆ.
ಕ್ಷಮೆ ಕೋರಲೇಬೇಕು.
ಏನು ಸಂವಿಧಾನ ಈಗ ನಾನು ಗೆದ್ದಿದ್ದಾರೆ, ಸಂವಿಧಾನ ಗೆದ್ದಿರಲಿಲ್ಲ. ಈಗ ಸೋತಿದ್ದಕ್ಕೆ ಸುಮ್ಮನಿಲ್ಲ. ಜನ ಸರಿಯಾದ ಬುದ್ಧಿ ಕಲಿಸಿದಾರೆ ನಿಮಗೆ. ನಿಮಗೆ ಜನ ರಾಷ್ಟ್ರದಲ್ಲಿ ಸರಿಯಾದ ಬುದ್ಧಿ ಕಲಿಸಿದಾರೆ ನಿಮಗೆ. ರಾಜ್ಯದಲ್ಲಿ ಬುದ್ಧಿ ಕಲಿಸಿದಾರೆ ನಿಮಗೆ. ಬುದ್ಧಿ ಬಂದ್ರೆ ನೋಡಿ, ನಿಮಗೆ ಜನ ಸರಿಯಾದ ಬುದ್ಧಿ ಕಲಿಸಿದ್ದಾರೆ. ಜನ ನಿಮಗೆ ಉತ್ತರ ಕೊಟ್ಟಿದ್ದಾರೆ. ರಾಜಕೀಯದ ದುರುದ್ದೇಶದಿಂದ ಏನು ಮಾತಾಡ್ತಿದ್ದಾರೆ ಅಷ್ಟೇ. ಇಂದಿರಾ ಗಾಂಧಿ ಅವರು ವಿಚಾರ ಮಾತಾಡ್ಲಿಕ್ಕೆ ನೀವು ಯಾವ ಯೋಗ್ಯತೆ ಇದ್ರೆ ಹೇಳ್ತೀನಿ, ಯಾವ ಯೋಗ್ಯತೆ ಇದೆ ನಿಮಗೆ? ನೀವು ಒಂದ್ಸತಿ ಗೆದ್ದು ಬಂದ್ಬಿಟ್ರೆ ಆಯ್ತಾ? ಮತ್ತೆ ಇಂದಿರಾ ಗಾಂಧಿ ಅವರು, ರಾಜೀವ್ ಗಾಂಧಿ ಅವರು ದೇಶಕ್ಕಾಗಿ ಪ್ರಾಣ ಕೊಟ್ಟವರು.
ಹೆಂಗ್ರಿ ಗೂಂಡ ಅಂತಾರೆ?
ಹಾ. ಏ, ಕೂತ್ಕೊಳ್ಳಿ. ಯಾರು ನನಗೆ ನೀವು ಯಾರು ಹೇಳಲಿಕ್ಕೆ?
ಹೆಂಗ್ರಿ ಗೂಂಡ
ಯಾರು ಹೇಳ್ತೀರಾ ನೀವು? ಯಾರು ಹೇಳ್ತೀರಾ? ಕೂಡ್ಲಿ ಹೇಳ್ತೀರಾ? ಯಾಕೆ ಹೇಳ್ತೀರಾ? ಇಂದಿರಾ ಗಾಂಧಿ
ಸುದ್ದಿ ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.